ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಗೆ ಸರ್ಕಾರ ಕರೆ ಕೊಟ್ಟಿತ್ತು. ಬೀದರ್ನಿಂದ ಚಾಮರಾಜನಗರದವರೆಗೆ ಮಾನವ ಸರಪಳಿ ಅಂತೇಳಿ ಹೇಳುವಂಥದ್ದು ಏಕಕಾಲದಲ್ಲಿ. ನಿಮಗೆ ಕಾನ್ಸೆಪ್ಟ್ ಸುಲಭ, ಆರ್ಡರ್ ಕೊಡೋದು ಸುಲಭ, ಆದ್ರೆ ಚೆನ್ನಾಗಿ ಮಾಡೋದೇ ಕಷ್ಟ ಇರುವಂಥದ್ದು. ನಮ್ಮ ಕ್ಷೇತ್ರದ ಎರಡು ಬೈಂದೂರು ಮತ್ತೆ ಕುಂದಾಪುರ ತಾಲೂಕಿನ ತಹಶೀಲ್ದಾರರು, ಬಿ ಒಗಳು, ಸರ್ಕಾರಿ ಅಧಿಕಾರಿಗಳು, ಎಲ್ಲ ಇಲಾಖೆ, ಫಾರೆಸ್ಟ್, ತಾಲೂಕ್ ಪಂಚಾಯತ್, ಪಿ ಡಿ ಒಗಳು, ಎಲ್ಲ ಇಲಾಖೆಗಳು, ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು the beautiful ಅಂತ ಮಾಡಿದ್ದಾರೆ. ಮರವಂತೆ ಬೀಚಿನಲ್ಲಿ ನಮಗೆ ಬೈಂದೂರು ಕ್ಷೇತ್ರದ ಎರಡು ತಾಲೂಕುಗಳು, ಮರವಂತೆ ತ್ರಾಸಿ ಬೀಚಿನ ಮಿಡ್ಲಲ್ಲಿ ಎರಡು ಕ್ಷೇತ್ರ, ಎರಡು ತಾಲೂಕು, ಬೈಂದೂರು ತಾಲೂಕು ಮತ್ತು ಕುಂದಾಪುರ ತಾಲೂಕಿನ ಮಧ್ಯದಲ್ಲಿ ಆಚೆ ತ್ರಾಸಿ ಪಂಚಾಯತ್ ಬರ್ತದೆ, ಈಚೆ ಮರವಂತೆ ಪಂಚಾಯತ್ ಬರ್ತದೆ. ಇಬ್ರು ಸೇರಿ ಈ ತ್ರಾಸಿ ಮರವಂತೆ ಬೀಚಿನಲ್ಲಿ ಕಾರ್ಯಕ್ರಮವನ್ನ the beautiful ಮಾಡಿದ್ದಾರೆ. ಅದನ್ನ ಬಹುಶಃ ನಮ್ಗೆಲ್ಲ ಕಾಣ್ಲಿಕ್ಕೆ ಸಿಗ್ತದೆ. ಇಂಥದ್ದೊಂದು ಒಳ್ಳೆ ಪ್ಲೇಸ್, ಇಂಥ ಒಂದು ಒಳ್ಳೆ ಕಾರ್ಯಕ್ರಮದ ಕಲ್ಪನೆ, ಇದೆರಡನ್ನೂ ಸಹಿತ ಚಂದಗಾಣಿಸಿಕೊಟ್ಟಂತ ಎಲ್ಲ ಅಧಿಕಾರಿಗಳಿಗೂ, ನಮ್ಮ ಬಿಸಿಲಲ್ಲಿ ನಿಂತಂತ ನಮ್ಮ ಮಕ್ಕಳು, ಆಮೇಲೆ ಸಹಕರಿಸಿದಂತ ಎಲ್ಲ ಪಂಚಾಯತ್ನಿಂದ ಹಿಡಿದು ಎಲ್ಲ ಸಾರ್ವಜನಿಕರಿಗೆ ನನ್ನ ಕಡೆಯಿಂದ ವಿಶೇಷವಾದ ಧನ್ಯವಾದ ಹೇಳ್ತೇನೆ. ಸರ್ಕಾರ ಪ್ರಜಾಪ್ರಭುತ್ವ ಅಂತೇಳಿ ಹೇಳುವಂಥದ್ದು ಹೇಳುವುದಕ್ಕಿಂತ ಹೆಚ್ಚು ಮಾಡುವುದರಲ್ಲಿ ಸಕ್ಸಸ್ ಇರುವಂಥದ್ದು. ಸೊ ಇವರೆಲ್ಲರೂ ಸೇರಿ ಮಾಡಿದ್ದಾರೆ. ಇಷ್ಟು ಚಂದ ಕಾರ್ಯಕ್ರಮ ನಡೆಸಿಕೊಟ್ಟದಕ್ಕೆ ಎಲ್ಲರಿಗೂ ಇನ್ನೊಂದು ಸರ್ತಿ ನನ್ನ ಕಡೆಯಿಂದ ಮನದಾಳದ ಅಭಿನಂದನೆ ಮತ್ತು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ದೇವರೊಳಗೆ.